ಅಯ್ಯೋ, ನನಗೆ ಯಾಕೋ ಈ ಮನೆ ಒಳಗೆ ಹೋಗೋಕ್ಕೆ ಭಯವಾಗ್ತೈತಿ. ಮುಂಚೆ ಅಲ್ಲಿ ಕಾಳಿ ಹತ್ರ ಹೋಗ್ಬೇಕಾದ್ರೆ ಏನ ಏನು ಕೇಳ್ತಾಳೋ, ಎಷ್ಟು ದುಡ್ಡು ಕೇಳ್ತಾಳೋ, ಏನು ಕೇಳ್ತಾಳೋ ಅಂತ ಅದನ್ನ ಯೋಚನೆ ಮಾಡ್ಕೊಂಡು ಹೋಗ್ತಿದ್ದೆ. ಈಗ ದೇವಿ ಮನೆಗೆ ಹೋಗ್ಬೇಕಂದ್ರೂ ಎದ್ರಕೊಳ್ಳಂಗಾಗೈತಲ್ಲಪ್ಪ, ಹಂಗಾಯ್ತು ನನ್ನ ಪರಿಸ್ಥಿತಿ. ಅಯ್ಯೋ, ಎಲ್ಲ ಕಾಳಿಯಿಂದನೇ. ಹೆಂಗೋ ಈ ದೇವಿ ಏನು ಕೇಳ್ತಾ ಇರಲಿಲ್ಲ, ಹೇಳ್ತಾ ಇರಲಿಲ್ಲ. ನಾನು ಕೊಟ್ಟರೆ ಇಸ್ಕೊಂತಿದ್ಲು, ಇಲ್ದಿದ್ರೆ ಸುಮ್ಮನಿರೋಳು. ಈಗ ಇವಳು ಚಂಡಿ ಚಾಮುಂಡಿ ಆಗಿದ್ದಾಳಂತೆ. ಹೆಂಗಪ್ಪ ಸಮಾಧಾನ ಮಾಡೋದು ಈಗ? ಹ್ಞೂ ನೋಡೋಣ ಹೆಂಗೈತಿ ಮನೆ ಒಳಗೆ ಪರಿಸ್ಥಿತಿ ಅಂತನ ಮಾತಾಡಿಸ್ಬಿಟ್ಟು. ಹ್ಞೂ.
ಓ, ಏನ್ ಅಳಿಯಂದ್ರು ಅಲ್ಲೇ ನಿಂತ್ಕೊಂಡ್ಬಿಟ್ರಿ ಯಾಕನ? ಬರೀ ಒಳಕ್ಕೆ.
ಅಯ್ಯೋ, ಒಳಗೆ ಬರೋಕ್ಕೆ ಭಯವಾಗುತ್ತಲ್ಲ ಅತ್ತೆ. ಅಲ್ಲ, ಈ ದೇವಿನಾದರೂ ಸುಮ್ಮನಿರ್ಬೇಕು ತಾನೆ? ಯಾಕೆ ಈ ಜಗಳ ಗಿಗಳ ಮಾಡಕ್ಕೆ ಹೋದ್ಲು? ಹಾಂ, ಅಲ್ಲಿ ಒಳ್ಳೆ ಊರ್ದು ಬೀಳ್ತಾ ಇದ್ದಾಳೆ ಅಲ್ಲಿ ಕಾಳಿ. ಹಾಂ.
ಅಯ್ಯೋ, ಆ ಕಾಳಿ ಕತೆ ಘಟ್ಕ ಇಲ್ಲಿನೂ ಅಷ್ಟೇನೆ, ದೇವಿನೂ ಊರ್ಗ್ ಬೀಳ್ತಾ ಇದ್ದಾಳೆ. ಇಷ್ಟ ದಿನ ತಾಳ್ಮೆಯಿಂದ ಇದ್ಲು, ಆದ್ರೆ ನಿನ್ನ ಮೊದಲನೇ ಹೆಂಡತಿ ಕಾಳಿ ಬಂದು ಜಗಳ ಮಾಡಿ ಹೋದಾಗಿಂದನ ಭಾಗ ತಗ್ಸ ತಕ ನನಗೆ ಸಮಾಧಾನ ಇಲ್ಲ ಅಂತನ ಕುಕ್ಕಾಣಿದ್ದಾಳೆ. ನೀನ್ ಯಾವಾಗ ಬತ್ತೀಯೋ, ನೀನ್ ಯಾವಾಗ ಕೇಳ್ತೀನೋ ಅಂತನ ಬುಸ್ಗುಡ್ತಾ ಇದ್ದಾಳೆ, ನಾಗರ ಬುಸ್ಗುಡ್ತಂಗೆ. ಹೋಗ್ರಿ ಒಳಕ್ಕೆ. ಹಾ, ಏನ್ ಕಾದಿದ್ಯೋ ಏನೋ ಗೊತ್ತಿಲ್ಲ.
ಏನತ್ತೆ ಹಿಂಗೆ ಹೇಳ್ತಾ ಇದ್ದೀರಾ? ಅಂದರೆ ದೇವಿನೂ ಸಿಟ್ಟು ಮಾಡ್ಕೊಂಡವಳ ನನ್ನ ಮ್ಯಾಲೆ?
ಹ್ಮ್, ನಿನ್ನೆ ಕಾಳಮ್ಮ ಜಗಳ ಮಾಡಿ ಹೋದಾಗಿಂದನ ಬರ್ಲಿ ನನ್ ಗಂಡ, ಬರ್ಲಿ ನನ್ ಗಂಡ ಅಂತ ಕುಂತವಳೆ. ನೀನ್ ಯಾವಾಗ ಬತ್ತೀಯ ಅಂತನ ಕಾತ್ಕೊಂಡ್ ಕುಕ್ಕಂಡವಳೆ. ಅದೇನ್ ಹೇಳ್ತಾಳೋ ಏನ್ ಕೇಳ್ತಾಳೋ. ಹೋಗ್ರಿ ಗಂಡ ಹೆಂಡತಿ, ಅದೇನ್ ಮಾತಾಡ್ಕೊಂತೀರೋ ಮಾತಾಡ್ಕೆ ಹೋಗ್ರಿ. ನಾನು ಇಲ್ಲೇ ಅಂಗಡಿ ತಕಾದ್ರೂ ಹೋಗ್ ಬರ್ತೀನಿ. ಹಾ, ನಿಮ್ಮಿಬ್ರು ಮಧ್ಯದಾಗೆ ನನಗೆ ಯಾಕೆ? ನನ್ನ ಮಾತನ್ನು ಕೇಳ್ತಾ ಇಲ್ಲ ಅವಳು. ಹ್ಮ್, ಹಂಗೆ ಆಗ್ಬಿಟ್ಟವಳೆ ಇವಾಗ. ಮೊದ್ಲು ನನಗೆ ಹೇಳೋಳು, ಮಾತಾಡ್ಬೇಡ ಸುಮ್ನಿರಮ್ಮ, ಮಾತಾಡ್ಬೇಡ ಸುಮ್ನಿರಮ್ಮ ಅಂತಾನ. ಈಗ ಅವಳನ್ನ ಮಾತಾಡ್ಬೇಡ ಅಂತಂದ್ರೇನೆ ನಮ್ಮೇಲೆ ಹುರಿದ್ ಬೀಳ್ತಾ ಇದ್ದಾಳೆ ನಿನ್ನ ಹೆಂಡ್ತಿ.
ಅಯ್ಯೋ ದೇವ್ರೇ, ಈಗ ಎರಡು ಕಡೆನೂ ಪೇಚಾಡ್ಬೇಕಲ್ಲಪ್ಪ. ಇವಳನ್ನೂ ಸಮಾಧಾನ ಮಾಡಬೇಕು, ಅವಳನ್ನೂ ಸಮಾಧಾನ ಮಾಡಬೇಕು. ಎರಡು ಕಡೆಗೂ ಬ್ಯಾಲೆನ್ಸ್ ಮಾಡೋದು ತುಂಬ ಕಷ್ಟ ಐತೆ. ಹ್ಞೂ, ಇಷ್ಟು ದಿನ ಹೆಂಗೋ ಅತ್ಲಾಗೆ ಸರಾಗವಾಗಿ ನಡ್ಕೊಂಡು ಹೋಗ್ತಾಯಿತ್ತು. ಈ ಕಾಳಿ ಜಗಳ ಮಾಡಿ ತಂದಿಕ್ಕಿಡ್ಲಲ್ಲಪ್ಪ ನನಗೆ ಪಜ್ಜಿತಿನ. ಅಯ್ಯೋ.
ಯಾಕಪ್ಪ ಇಲ್ಲೇ ನಿಂತ್ಕೊಂಡ್ಬಿಟ್ಟೆ ಸಿದ್ದಪ್ಪ? ಹೋಗು ಹೋಗು ಒಳಕ್ಕೆ. ಹ್ಮ್, ಇಲ್ಲೇ ನಿಂತ್ಕೊಂಡೊಟ್ಟುನು ಭಯ ಆಗುತ್ತೆ ಜಾಸ್ತಿ, ಹೋಗು.
ಆ ಅತ್ತೆ, ನೀವೆಲ್ಲಿಗೆ ಹೋಗ್ತೀರಾ? ನೀವು ಬರ್ರಿ ಒಳಿಕೆ.
ಬ್ಯಾಡಪ್ಪ, ಗಂಡ ಹೆಂಡತಿ ಮಧ್ಯೆ ನಾನು ಯಾಕೆ ಹೇಳು ಶಿವಪೂಜೆಯಲ್ಲಿ ಕಳ್ಳಿ ಬಿಟ್ಟಂಗೆ. ನೀವು ಗಂಡ ಹೆಂಡತಿ ಏನ್ ಮಾತಾಡ್ಕೊಂತೀರೋ ಏನೋ, ಹೋಗು ಹೋಗು, ನಾನು ಬರ್ತೀನಿ ಆಮೇಲೆ.
ಅತ್ತೆ, ಯಪ್ಪ ದೇವ್ರೇ, ಇಲ್ಲಿಗೆ ಬಂದಾಗ ಹೆಂಗೋ ಖುಷಿ ಆಗೋದು ದೇವಿನ ಮಾತಾಡ್ಸೋಕ್ಕೆ. ಈಗ ಇಲ್ಲಿಗೆ ಬರೋಕ್ಕೂ ಒಂಥರ ಭಯ ಆದಂಗೆ ಆಗುತ್ತಲ್ಲಪ್ಪ, ಏನು ಕೇಳ್ತಾಳೋ ಏನಂತಾಳೋ ಅಂತನಾ. ಹ್ಞೂ, ಎಂಥ ಪರಿಸ್ಥಿತಿ ಬಂದ್ಬಿಡ್ತಲ್ಲಪ್ಪ. ಹೆಂಗೋ ಅತ್ಲಾಗೆ ಇಬ್ಬರೂ ಸಮಾಧಾನ ಮಾಡಿ ಇಷ್ಟು ದಿನ ಆರಾಮಾಗಿದ್ದೆ. ಹೆಂಗೋ ಬಿಡಪ್ಪತ್ತ, ಇಬ್ಬರ ಜೊತೆನೂ ಸುಖವಾಗಿರ್ಬೋದು ಅಂತ ಅನ್ಕೊಂಡಿದ್ದೆ. ಆದರೆ ಇನ್ನೊಂದು ಪಜೀತಿ ಬಂದ್ಬಿಡ್ತಲ್ಲಪ್ಪ ಈಗ. ಆ ಆಸ್ತಿ ಬೇಕು ಅಂತ ಕೂತ್ಕೊಂಡವಳಂತೆ ದೇವಿ. ನೋಡೋಣ. ಹ್ಞೂ.
ಮನೆಗೆಲ್ಲೂ ಕಾಣಿಸ್ತಾ ಇಲ್ಲ. ದೇವಿ, ದೇವಿ.
ಓಹೋ, ಈಗ ನೆನಪಾಯ್ತು ಈ ಮನೆ.
ಆಕೆ ಹಂಗ ಅಂತೀಯ ಚಿನ್ನ? ಹಾಂ, ನಾನು ನಿನಗೋಸ್ಕರ ಎಷ್ಟು ಸಹಾಯ ಮಾಡ್ತೀನಿ, ಹೆಂಗೆ ನೋಡ್ಕೊಂತೀನಿ, ಹಂಗಂದ್ರೂ ಮನೆ ತಕ್ಕ ಬಂದಿರನ್ನ ಈ ಥರ ಮಕ ಗಂಟಿಕೊಂಡು ಮಾತಾಡಿಸ್ತಾ ಇದೆಯಲ್ಲ. ಇಷ್ಟು ದಿನ ಖುಷಿ ಖುಷಿಯಾಗಿ ನಗ್ನಗ್ತಾ ಬರ್ರಿ ಕೂತ್ಕೊಳ್ರಿ, ಟೀ ಮಾಡ್ತೀನಿ, ಊಟ ಮಾಡ್ರಿ, ತಿಂಡಿ ಮಾಡ್ರಿ ಅಂತ ಹೇಳ್ತಿದ್ದೆ. ಇವತ್ತು ನೋಡಿದ್ರೆ ಯಾಕೆ ಹಿಂಗೆ ಗರಂ ಆಗಿದೆಯಾ? ಏನಾಯಿತು? ಹಾಂ, ಏನಾಯ್ತು ಹೇಳು ಚಿನ್ನ.
ನೀನ್ ಹಿಂಗೆ ಮಸ್ಕ ಹೊಡ್ಕೊಂಡ್ ಬರ್ಬೇಡ, ಚಿನ್ನ ಬಂಗಾರ ಬೆಳ್ಳಿ ಅಂತನ. ಹಾ, ಏನ್ ವಿಷಯ ಏನು ಗೊತ್ತಿಲ್ಲ ಅನ್ನೋ ತರ ನಾಟಕ ಮಾಡೋದ್ ನೋಡು. ಹಾ, ಅವಳೇನು ಹೇಳಿಲ್ವಾ ನಿನಗೆ?
ಅವಳ ಯಾರೇ? ಯಾರು ಏನು ಹೇಳ್ಬೇಕಾಗಿತ್ತು ನನಗೆ?
ಇನ್ಯಾವಳು? ಅವಳೇ ಇದ್ದಾಳಲ್ಲ ನಿನ್ ಮೊದಲನೇ ಹೆಂಡತಿ ಕಾಳಿ. ಹಾ, ಅವಳೇನು ಹೇಳಿಲ್ವಾ ನಮ್ಮಿಬ್ರು ಜಗಳದ ಮದ್ ಜಗಳದ ಬಗ್ಗೆನಾ? ಹಾ.
ಹಾಂ, ಅಯ್ಯೋ ಅಯ್ಯೋ ಅಯ್ಯೋ, ಇಷ್ಟು ದಿನ ಅಕ್ಕಯ್ಯ ಅಕ್ಕಯ್ಯ ಅಂತಿದ್ದಲ್ಲಿ ಈಗೇನೆ ಅವಳು ಇವಳು ಅಂತ ಮಾತಾಡ್ತಾ ಇದೀಯಾ? ಒಂದು ಸ್ವಲ್ಪ ಬೆಲೆ ಗೌರವ ಕೊಟ್ಟು ಮಾತಾಡೋದು ಬೇಡವಾ? ಅವಳು ನಿನಗಿನ್ನ ದೊಡ್ಡವಳು. ಹಾಂ.
ಇಷ್ಟ್ ದಿನ ನಾನು ಹಂಗೆ ಅಂದ್ಕೊಂಡಿದ್ದೆ ದೊಡ್ಡೋಳು ಅಂತ. ದೊಡ್ಡೋಳು ಅಲ್ಲ ಅವಳು, ದಡ್ಡಿ ಅವಳು. ಹಾ, ಅಂತ ದಡ್ಡಿಗೆ ನಾನ್ಯಾಕೆ ಮರ್ಯಾದೆ ಕೊಡ್ಬೇಕು? ಮರ್ಯಾದೆ ಕೊಟ್ಟು ನನಗೂ ಸಾಕಾಗೈತಿ. ಹಾ, ಉಳಿಸ್ಕೊಳ್ಳೋ ಯೋಗ್ಯತೆ ಇಲ್ಲ ಅವಳಿಗೆ. ಇನ್ಮೇಲಂತೂ ನಾನಂತೂ ಅವಳು ಇವಳು ಅಂತಾನೆ ಕರೆಯೋದು ಅವಳನ್ನ. ಹಾ.
ಅಯ್ಯೋ ಲೇ, ಯಾರನ್ನ ಏನಂಬಲ್ಲ ನೀನು ಹಿಂಗೆ ಮಾತಾಡಿದ್ರೆ. ಹಾಂ, ಒಂದು ಸ್ವಲ್ಪ ಗೌರವ ಬೆಲೆ ಗೌರವ ಕೊಟ್ಟು ಮರ್ಯಾದೆಯಿಂದ ಮಾತಾಡೋದು ಕಲ್ತ್ಕ. ಹಾಂ, ಅವಳಿಗಂತೂ ಬುದ್ಧಿ ಇಲ್ಲ ಅಂದರೆ ನಿನಗಾದ್ರೂ ಬುದ್ಧಿ ಬೇಡವಾ? ಹಾಂ, ನೀನು ಬುದ್ಧಿವಂತೆ ಅಂತ ತಿಳ್ಕೊಂಡಿದ್ದೆ, ನೀನು ಅವಳಂಗೆ ಆಡ್ತೀಯಲ್ಲ. ಹಾಂ.
ನಾನು ಎಷ್ಟ್ ದಿನ ಅಂತ ಹೇಳಿ ಸಹಿಸ್ಕೊಂಡಿರೋಣ? ಹಾ, ಸುಮ್ಮನಿದ್ದಳ ಕೆಣಕೆ ಬಂದವಳು ಅವಳೇ ತಾನೇ. ಹಾ, ಏನೋ ಮನೆ ಕಟ್ಟಕ್ ಒಂದಿಟ್ಟು ದುಡ್ಡಿನ ಸಹಾಯ ಮಾಡಿದ್ಕೆ ನನ್ ಗಂಡನ್ ಬಲೆಗೆ ಹಾಕೊಂಡಿದ್ಯಾ, ದುಡ್ಡು ಇಸ್ಕೊಂತೀಯ, ನಮ್ಮ ಆಸ್ತಿನ ಹೊಡಿತೀಯ, ನಮ್ಮ ಆಸ್ತಿ ಹೊಡೆಯಕ್ ಬಂದ್ ಸೇರ್ಕೊಂಡಿದ್ಯಾ, ನಮ್ಮನ್ ಬೀದಿಗೆ ತತ್ತೀಯ, ಹಂಗೆ ಹಿಂಗೆ. ನೀನ್ ಯಾವಳೆ ಇಲ್ಲಿ ನನ್ ಗಂಡಂತ ದುಡ್ಡು ಇಸ್ಕೊಂಬಕ್ಕೆ ಅಂತ ಕೇಳ್ತಾಳೆ? ಹಾ, ನಾನ್ ಯಾವಳು ಅಂತ ಅವಳಿಗೆ ಗೊತ್ತಿಲ್ವಾ? ನಾನು ನಿನ್ನ ಹೆಂಡ್ತಿನಿ, ಅವಳಿಗೆ ಎಷ್ಟು ಹಕ್ಕೈತೋ ನನಗೂ ಅಷ್ಟೇ ಐತಿ. ಹಾ.
ಅಯ್ಯೋ, ಅಕ್ಕಿಲ್ಲ ಅಂತ ಈಗ ಯಾರು ಹೇಳಿದ್ದು? ಹಾಂ, ಸಮಾಧಾನ ಮಾಡ್ಕ್ಯಾ. ಸುಮ್ಮನೆ ಜಗಳ ಮಾಡಕ್ಕೆ ಹೋಗ್ಬೇಡ. ಅವಳು ಏನಾನ ಮಾತಾಡಲಿ, ನೀನು ಸುಮ್ಮನಿರೋದು ಕಲ್ತ್ಕ. ಹಾಂ, ತಲೆ ಕೆಡಿಸ್ಕೊಂಬಕ್ಕೆ ಹೋಗ್ಬೇಡ. ಅವಳು ಮಾ ಅವಳಂತೂ ದಡ್ಡಿ, ನೀನು ದಡ್ಡಿನಾ? ನೀನು ಬುದ್ಧಿವಂತೆ ಅಂತ ತಿಳ್ಕೊಂಡಿದ್ದೆ.
ಹ್ಮ್, ನಾನು ದಡ್ಡಿನೇ. ಏನಿವಾಗ? ಹಾ, ದಡ್ರಿಗೆ ದಡ್ರಾಗೇನೆ ಉತ್ತರ ಕೊಡ್ಬೇಕು. ಹಾ, ನನಗೂ ಸಾಕಾಗೈತಿ. ಇನ್ಮೇಲಂತೂ ನಾನಂತೂ ಸುಮ್ಮನಿರಲ್ಲ. ನಿನ್ನ ಆಸ್ತಿಲಿ ನನಗೂ ಅರ್ಧ ಪಾಲ್ ಬೇಕು, ನನಗೂ ನನ್ನ ಮಕ್ಕಳಿಗೂ. ಹಾ, ಅದ್ ಯಾವಾಗ ಭಾಗ ಕೊಡ್ತೀಯ ಹೇಳು ಈಗಲೇನೆ. ಭಾಗ ಕೊಡಲ್ಲ ನಾನು. ಒಂದು ಅದೆಂತಾದ್ರು ಸೂಜಿ ಮನೆ ಕಾಳಷ್ಟುನು ನಾನು ನಿನಗೆ ಜಾಗ ಸಿಗಕ್ ಬಿಡಲ್ಲ ಕಣಿ. ಹಂಗೆ ಹಿಂಗೆ ನಿನಗೆ ಏನೈತಿ ಹಕ್ಕು ಅಂತ ಕೇಳ್ತಾಳಲ್ಲ ಅವಳು. ನನ್ಗೇನ್ ಹಕ್ಕು ಐತಿ ಅಂತನ? ಆ, ನಿನಗೆ ಗೊತ್ತಿಲ್ವಾ? ಹೇಳ್ಬೇಕಾಗಿತ್ತು ಅವಳಿಗೆ. ಹೋಗುತ್ತು.
ಅಯ್ಯೋ, ಅದು ಅವಳಿಗೂ ಗೊತ್ತು ಕಣೆ. ಆದ್ರೂ ಯಾರೋ ಹಿಂಗೆ ಜಗಳ ತಂದಿಕ್ಬೇಕು ಅಂತನ ಕಿತಾಪತಿ ಮಾಡ್ಯವ್ರೆ, ಇಲ್ಲದ್ ಹೇಳ್ಕೊಟ್ಟವ್ರೆ ಕಾಳಿಗೆ, ಅದಕ್ಕೆ ಹಿಂಗೆಲ್ಲ ಬಂದು ಜಗಳ ಮಾಡ್ಯವಳೆ. ಹಾಂ, ಅದನ್ನೆಲ್ಲ ಮನಸ್ನಾಗ ಹಚ್ಕೋಬೇಡ. ಭಾಗ ಬ್ಯಾಡ ಅಂತ ನೀವೇ ಹೇಳಿದ್ರಿ ಇಲ್ಲಿಗೆ ಬಂದಾಗ.
ಈಗ ಬೇಕು ಅಂದರೆ ಇದ್ಕಿದ್ದಂಗೆ ಅದು ಹೆಂಗೆ ಕೊಡೋಕ್ಕಾಗುತ್ತೆ?
ಹೌದು, ಮತ್ತೆ ನಾವೇ ಹೇಳಿದ್ವಿ, ಆದ್ರೆ ಸುಮ್ಮನೆ ಇರ್ಬೇಕು ತಾನೆ. ಹೇಳಿದ್ಮೇಲೆ ಇಷ್ಟವಷ್ಟು ದುಡ್ಡು ಇಸ್ಕಂತಾರೆ ಬಿಡು, ಮನೆ ಕಟ್ಕಂತಾರೆ ಅಂತನ ಬಾಯಿ ಮುಚ್ಕೊಂಡು ಸುಮ್ಮನೆ ಇರ್ಬೇಕಾಗಿತ್ತು. ಯಾವಳ ಏನೇ ಹೇಳ್ಕೊಟ್ರು ಹಾ ತಲೆ ಕೆಡಿಸ್ಕೊಂಡಂಗೆ ಬಂದಿಲ್ಲಿ ಊರ್ ಬಾಯಿ ಮಾಡಿದ್ರೆ ಯಾವಳ ಸುಮ್ಮನೆ ಇರ್ತಾಳೆ? ಹಾ, ಅದಕ್ಕೇನೆ ನಾನು ನಿರ್ಧಾರ ಮಾಡ್ಬಿಟ್ಟಿದೀನಿ. ಹಾ, ನಮಗೇನ್ ಹಕ್ಕು ಬರ್ಬೇಕೋ ಹಕ್ಕೈತೋ ಅದನ್ನ ನಾವು ಪಡ್ಕಂಡೆ ಪಡ್ಕೊಂತೀವಿ. ಹಾ, ನೀನ್ ಎಷ್ಟು ಹೇಳಿದ್ರು ಅಷ್ಟೇ, ನಾನಂತೂ ನಿನ್ ಮಾತು ಕೇಳಲ್ಲ. ಇಷ್ಟು ದಿನ ನಿನ್ ಮಾತು ಕೇಳಿ ಕೇಳಿ ಸುಮ್ಮನಿದ್ದು ಬೈಸ್ಕೊಂಡ್ ಸಾಕಾಗೈತೆ ನನಗೂನು. ಹಾ,
ಅಯ್ಯೋ ಹೋಗ್ಲಿ ಬಿಡೆ, ಸಮಾಧಾನ ಮಾಡ್ಕೊಳ್ಳಿ. ಈಗ ಇದ್ಕಿದ್ದಂಗೆ ಆಸ್ತಿ ಭಾಗ ಅಂತಂದರೆ ಹೆಂಗಾಗುತ್ತೆ ಹೇಳು? ಹಾಂ, ಇನ್ನು ಟೈಮ್ ಐತೆ ಅದಕ್ಕೆಲ್ಲನ, ಮುಂದೆ ನೋಡೋಣ ಯಾವಾಗಾದ್ರೂ. ಈಗ ಯಾಕೆ ಸುಮ್ಮನೆ ಜಗಳ ತೆಗಿತ್ಯಾ? ಹಾಂ, ಹೋಗು ಒಂದು ಲೋಟ ಕಾಪಿನೋ ಗೀಪಿನೋ ಏನಾನ ಕಾಸ್ಕೊಬರೋಗು. ಕಾಪಿ ಕುಡಿತಾನ ಸ್ವಲ್ಪ ಸಮಾಧಾನ ಮಾಡ್ಕೊಂಡು ಕೂತ್ಕೊಂಡು ಮಾತಾಡೋಣ. ಹಾಂ, ಅದೇನಿದ್ರು.
ಕುತ್ಕೊಂಡ್ ಮಾತಾಡೋದು ನಿಂತ್ಕೊಂಡ್ ಮಾತಾಡೋದು ಎಲ್ಲ ಮುಗ್ದೋಯ್ತು ಅಷ್ಟೇನೆ. ಇನ್ನೇನಿದ್ರು ಎರಡಕ್ಕೊಂದ್ ತೀರ್ಮಾನ ಆಗ್ಬೇಕು, ಆಸ್ತಿ ಭಾಗ ಕೊಡ್ಬೇಕು. ಇಲ್ಲ ಅಂತಂದ್ರೆ ನೀನು ಅಲ್ಲಿಗೆ ಹೋಗಂಗಿಲ್ಲ, ಇಲ್ಲೇ ಇರ್ಬೇಕು ನೀನು. ಹಾ,
ಅಯ್ಯೋ ಅದೆಲ್ಲ ಆಗದೆ ಇರೋ ಮಾತು. ಭಾಗ ಆಯಿತು, ಯೋಚನೆ ಮಾಡ್ತೀನಿ ನಾನು. ನೀನು ಹಿಂಗೆ ತಲೆ ಕೆಡಿಸ್ಕೋಬೇಡ. ಅವಳು ಹಂಗೆ ಹೇಳ್ತಾಳೆ, ಅಲ್ಲಿಗೆ ಹೋಗ್ಬೇಡ ಇಲ್ಲಿಗೆ ಹೋಗ್ಬೇಡ, ಅವಳು ಮಾತಾಡಿಸ್ಬೇಡ, ಅವ್ರಿಗೆ ದುಡ್ಡು ಕೊಡಬೇಡ, ಭಾಗ ಕೊಡಬೇಡ ಅಂತ. ನೀನು ನೋಡಿದರೆ ಹಿಂಗೆ ಕುಕ್ಕೊಂಡಿದ್ಯಾ, ನಾನು ಎತ್ಲಾಗೆ ಅಂತ ಸಾಯಿಲಿ ಹೇಳು? ಹಾಂ, ನನ್ನ ಒಂದಿಟ್ಟು ಅರ್ಥ ಮಾಡ್ಕೆ. ನೀನು ಏನೋ ಬುದ್ಧಿವಂತೆ, ಒಂದಿಟ್ಟು ಅರ್ಥ ಮಾಡ್ಕೊಂತೀಯ ಅಂತ ಹೇಳೋಣ ಅಂತ ಬಂದರೆ ನೀನು ಅವಳಂಗೆ ಆಡ್ತಾ ಇದೆಯಲ್ಲ ದೇವಿ. ಹಾಂ,
ನಾನು ಇಷ್ಟು ದಿನ ಸುಮ್ಮನಿದ್ದೆ ತಾನೆ, ಸುಮ್ಮನಿದ್ದಾರ ಕೆಣಕ್ಕೆ ಬರಬಾರ್ದು. ಏನೋ ಮನೆಗೆ ಕಟ್ಟಕ್ಕೆ ಒಂದಿಷ್ಟು ದುಡ್ಡು ಕೊಟ್ಟಿರೋದು ಗೊತ್ತಾಗಿರೋದಕ್ಕೆ ಹಿಂಗಾಡ್ತಾಳಲ್ಲ ಅಯ್ಯಮ್ಮ. ಹಾ, ಬಿಡು, ಅವ್ರಿಗೂ ಒಕ್ಕೈತೆ, ಇಸ್ಕಂಬ್ಲೇಳು ಕಟ್ಲೇಳು ಅಂತ ಸುಮ್ಮನೆ ಬಾಯಿ ಮುಚ್ಕೊಂಡಿದ್ದಿದ್ರೆ ನಾನ್ಯಾಕೆ ಮಾತಾಡ್ತಿದ್ದೆ, ನಾನ್ಯಾಕೆ ಆಸ್ತಿ ಭಾಗ ಕೇಳ್ತಿದ್ದೆ ಹೇಳು? ಸುಮ್ಮನೆ ಆಗ್ತಿದ್ದೆ. ಹಾ ಬಿಡು, ಹೋದ್ರೆ ಹೋಗ್ಲಿ ಅಂತಾನ. ಹೆಂಗೋ ನನ್ನ ಮಕ್ಕಳಿಗೆ ದುಡಿಯಕ್ಕೆ ಅನುಕೂಲ ಮಾಡ್ಕೊಟ್ಟಿದ್ಯಾ, ದುಡಿತಾರ ಬಿಡು, ಅದ್ರಾಗೇನೆ ಹೆಂಗೋ ಸಾಲ ಗೀಲ ಮಾಡ್ಕೊಂಡು ಮನೆ ಕಟ್ಕೆಮನ ನೀನೊಂದು ಇಟ್ಟು ಕೊಡ್ತೀಯ ಅಂತಾನ ಅಂದ್ಕೊಂಡಿದ್ವಿ ನಾವು. ಹ್ಮ್, ಆದ್ರೆ ಅದನ್ನ ಅವಳು ಅರ್ಥ ಮಾಡ್ಕೋಬೇಕಲ್ಲ ಆ ಕಾಳಿ.
ಈಗ ಯಾಕೆ ಚಿಂತೆ ನಿನಗೆ? ನಾನೆಲ್ಲ ಅರ್ಥ ಮಾಡಿಸ್ತೀನಿ. ನಿಮ್ಗೇನು ಹಕ್ಕು ಬರಬೇಕು ಅದನ್ನು ಸಿಕ್ಕೇ ಸಿಗುತ್ತೆ, ಇವತ್ತೆಲ್ಲ ನಾಳಿಕೆ. ನೀನೇನು ಚಿಂತೆ ಮಾಡಬೇಡ ಅದ್ರ ಬಗ್ಗೆನಾ. ಹ್ಞೂ, ಹೋಗು ಹೋಗು, ಕಾಪಿ ಕಾಸ್ಕೊಬರಕ್ಕೆ ಹೋಗಿ.
ಸಿಗ್ಲೇಬೇಕು ಮತ್ತೀಗ, ಸಿಗ್ದಿದ್ರೆ ಬಿಡಲ್ವಲ್ಲ, ಬಿಟ್ರೆ ನಾವು ಕೆಟ್ಟರಾಗ್ತೀವಿ. ಹಾ, ಏ ಬಿಡು, ಇವ್ರೇನ್ ಏನು ಮಾತಾಡಲ್ಲ ಏನು ಕೇಳಲ್ಲ, ಇವ್ರಿಗೆ ಹೆಂಗ್ ಬೇಕಾದ್ರೂ ಅನ್ಯಾಯ ಮಾಡ್ಬೋದು ಅಂತನ ಎಲ್ಲಾರು ಆಳ್ಗೋ ನನ್ ಕಲ್ಲೇಟು ಅಂತನ ಹಾಕ್ಬಿಡ್ತಾರೆ. ಹಾ, ಅದಕ್ಕೇನೆ ನನ್ಗೂನು ಸಿಟ್ಟು ಬಂದು ಕೇಳ್ತಾ ಇರೋದು ಅಷ್ಟೇನೆ.
ಮನೆ ಕಟ್ತಾ ಇದೆಯಲ್ಲ, ಮನೆ ಕಟ್ಟಿ ಗೃಹ ಪ್ರವೇಶ ಆಗತಕ್ಕ ಸ್ವಲ್ಪ ಸಮಾಧಾನ ಮಾಡ್ಕೊಳ್ಳಿ, ಆಮೇಲೆ ನೋಡೋಣ.
ಹ್ಮ್, ಸಮಾಧಾನ ಮಾಡ್ಕೊಂತೀನಿ, ಹೋಗ ಕಾಪಿ ಕಾಸ್ಕೊ ಬರ್ತೀನಿ.
ಹೋಗು ಕಾಸ್ಕೊಬರಗು. ಅಯ್ಯೋ ದೇವ್ರೇ, ಇದೇನಪ್ಪ ಇದು? ಇವಳು ಸಮಾಧಾನ ಆಗಂಗಿಲ್ಲ, ಅವಳು ಸಮಾಧಾನ ಆಗಂಗಿಲ್ಲ. ಇಬ್ಬರು ಜಗಳದಲ್ಲಿ ನಾನು ಏನಾಗ್ತೀನೋ ಏನೋ. ಅದೇನೋ ಹೇಳ್ತಾರಲ್ಲ ಗಾದೆನ, ಅಪ್ಪ ಅಮ್ಮನ ಜಗಳದಲ್ಲಿ ಕೂಸು ಬಡವಾಯಿತು ಅನ್ನಂಗೆ ಹಂಗಾಯ್ತು. ಇಬ್ಬರು ಹೆಂಡ್ತಿರ ಜಗಳದಲ್ಲಿ ಗಂಡ ಬಡವಾದ ಅನ್ನಂಗಾಯ್ತು. ಕದೆ ಮಾತಾ ಚೇಂಜ್ ಮಾಡಬೇಕು ಅಷ್ಟೇ.
ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.